ರಿವ್ಯಾಲ್ಯೂಯೇಷನ್ ರಿಸಲ್ಟ್ ಕೊಟ್ಟ ಮೇಲೆ ಡೇಟ್ ಅಲ್ಲಿ ನೆಕ್ಸ್ಟ್ ಮಾಡಲಾರ್ದೆ you won't announce the date for ಹೆಂಗ್ ಟೈಮ್ ಟೇಬಲ್ ಮಾಡಿದ್ದೀರಿ?
ಎಷ್ಟು ದಿನದಲ್ಲಿ?
ಈಗ ಆಲ್ರೆಡಿ ಒಂದು ಸರ್ಕ್ಯುಲರ್ ಕಳಿಸಿದ್ದೀರಿ. ಈ ಸರ್ಕ್ಯುಲರ್ ಒಳಗೆ ಏನು ಹೇಳಿದ್ದೀರಿ ನೀವು? ಈ ಡೇಟಿಂದ ಈ ಡೇಟ್ ವಿದೌಟ್ ಪೆನಾಲ್ಟಿ ತುಂಬೋದು. ಅದೇ ಡೇಟ್ ಅನ್ನ ರಿಸಲ್ಟ್ ಆದ ನಂತರ ಕಂಟಿನ್ಯೂ ಆಗುತ್ತೆ. It is left to you how fast you can do it. ನೀವು ಒಂದು ತಿಂಗಳು ತಗೋತೀವಿ, ಒಂದು ತಿಂಗಳ ನಂತರ ಡೇಟ್ ಕೊಡಿ.
15 ದಿವಸ ಫಾರ್ಮ್ ತುಂಬ ಡೇಟ್ ಕೊಡ್ರಿ.
ಹೌದಾ ಇಲ್ಲ? ಇದು ಸಿಂಪಲ್ ಲಾಜಿಕ್ ಇದು. ರಿಸಲ್ಟ್ಸ್ ಕೊಡಂಗೆ ಲೇಟ್ ಯಾಕೆ ಮಾಡಿದ್ರಿ? ಮತ್ತೆ ಮಾಡಬೇಕು ನೀವು ಡೇಟ್. ಈಗ ನೀವು ಯಾವ ಡೇಟ್ ಕೊಟ್ಟಿರಿ, ಅದೇ ಡೇಟ್ ಮುಂದೆ 15 ದಿವಸ ಒಳಗೆ ಮಾಡಿ. ಅದು ನಿಮ್ಮ this that your problem. Simple. ಈಗ ನೀವು ರಿವ್ಯಾಲ್ಯೂಯೇಷನ್ ರಿಸಲ್ಟ್ಸ್ ಕೊಡ್ಲಾರ್ದೆ ಡೇಟ್ ಅನೌನ್ಸ್ ಯಾಕೆ ಮಾಡಿದ್ರಿ? ಅದಾದ್ಮೇಲೆ ಡೇಟ್ ಅನೌನ್ಸ್ ಮಾಡಿ. ಇದು ಒಂದೇ ಸಿಂಪಲ್ ಕೇಳಿ ನೀವು.
ಸರ್, ಇನ್ನೊಂದು ಸಮಸ್ಯೆ ಐತಿ. 20ನೇ ತಾರೀಕಿಗೆ ನಮ್ದು ಪ್ರಿಪೇರ್ ಆಗುತ್ತೆ.
ಅಲ್ಲ, ಇದು ಆಗುದೇ ಇಲ್ಲ, ಆಗುದೇ ಇಲ್ಲ, ಆಗುದೇ ಇಲ್ಲ.
22ನೇ ತಾರೀಕಿಗೆ ನಾವು ಪ್ರಾಕ್ಟಿಕಲ್ ಎಕ್ಸಾಮ್ ಇರ್ತೈತಿ ಸರ್. ಮಿನಿಮಮ್ 15 ದಿನ ಟೈಮ್ ಬೇಕ್ರಿ ಒಂದು ಕಾಲೇಜ್ ಅಂತ ಪ್ರಾಕ್ಟಿಕಲ್ ಎಕ್ಸಾಮ್ ಮುಗಿಯಕ್ಕೆ.
ಸುಮ್ಮನೆ ಒಂದು ಒಗದು ಬಿಡೋದು ಅವರು. It is not at all possible, practically possible ಇಲ್ಲ.
ಸರ್, ಹೆಂಗ್ ನಾವು ಈಗ?
ಅದನ್ನು ಕೂಡ ವಿದ್ಯಾರ್ಥಿಗಳ ಮೇಲೆ ಅದು ರಾಜಕೀಕರಣ ಮಾಡೋದು ಬೇಡ. ವಿದ್ಯಾರ್ಥಿ ಶೈಕ್ಷಣಿಕ ರೀತಿ ಯಾವ ರೀತಿ ಇರಬೇಕು, ಶೈಕ್ಷಣಿಕ ರೀತಿಯ ಆ ವರ್ಷದ ಎಲ್ಲ ಸರ್ಕ್ಯುಲರ್ ಕ್ಯಾಲೆಂಡರ್ ಅನ್ನು ಕೂಡ.
ಈಗ ಸರ್, ಅದನ್ನೆಲ್ಲ ನಮಗೆ ನನ್ನ ಒಂದು ಸಲಹೆ ಏನಂದ್ರೆ, ಬೇರೆ ವಿಶ್ವವಿದ್ಯಾಲಯ ಮತ್ತು ನಾವು ಇದನ್ನ ಮಾಡೋದ್ರಿಂದ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಏನಾದ್ರು
ಸಮಸ್ಯೆ ಸ್ಟಾರ್ಟ್.
ಅಲ್ಲ, ಅದಕ್ಕೆ ಪರಿಹಾರ ಏನು ಅಂತ ನಾವು ಹುಡುಕೊಂಡು ಅದನ್ನ ಕೂತ್ಕೊಂಡು ನಾವೇನಾದ್ರೂ ಈಗ ಒಂದು VC register ಹತ್ರ ಕೂತ್ಕೊಂಡು ಒಂದು ಫೈನಲಿ ಒಂದು ಹಂತದಲ್ಲಿ ಪೂರ್ತಿ ಚರ್ಚೆಗೆ ಇಳಿದಂತ
ಸರ್, ಈಗ ಇವತ್ತು ನಾಳೆ ಅವ್ರು ಬಿಜಾಪುರದಲ್ಲಿ ಒಂದು ಅವರಿಗೆ ಇವತ್ತು ನಾಳೆ ಒಂದು ಭೇಟಿಯಾಗಿ ಮಾತಾಡಿ 2 ದಿವಸ ಬಿಜಾಪುರ ಅವ್ರು ಬರ್ತಾರೆ.
ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಮಾಡಿದ್ರೆ ನಮಗೆ ಒಳ್ಳೇದು. ಟೈಮ್ ಇಲ್ಲ ನಮಗೆ.
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬೃಹತ್ ಹೋರಾಟವನ್ನ ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಾವು ಮನವಿ ಪತ್ರವನ್ನ ಮಾಡೋಣ ಸರ್.
ಈಗ ಶಿಕ್ಷಣ ಕ್ಷೇತ್ರದಲ್ಲಿ
ಎಲ್ಲರೂ ಕೂಡ ನಾವು ನಿರಾಣಿ ಹತ್ರ ಮಾತಾಡಿದೀವಿ, ಮತ್ತೆ ಸುನೀಲ್ ಅವರು ನಮಗೂ ವಿಷಯಗಳೆಲ್ಲರೂ ಗೊತ್ತಿದೆ. ಅವರು ನಮ್ಗಿಂತ ಬುದ್ಧಿವಂತರಿದ್ದಾರೆ, ಈ ವಿಷಯಗಳೆಲ್ಲರೂ ಗೊತ್ತಿರುತ್ತೆ. ಬಟ್ ಈ ವಿಷಯ ಬಗೆಹರಿಬೇಕಂದ್ರೆ ನಾವು ಸರ್ಕಾರದ ಹಂತದಲ್ಲೇ ಹೋಗ್ಬೇಕು.
ಸರ್ಕಾರ ಇವ್ರು ಸರ್ಕಾರದ
ಯಾಕಂದ್ರೆ ಇವರೆಲ್ಲರೂ ಕೂಡ ಅವರೇ ಈ ಉದಾಹರಣೆಗೆ ಮೊನ್ನೆ ನಮ್ಗೊಬ್ರು MLC ಸಿಕ್ಕಿದ್ರು, ಹೆಸರು ಬೇಡ, ನಾನು ಹೇಳ್ತೀನಿ. ವಿಶ್ವವಿದ್ಯಾಲಯಗಳು ಇದು ಒಂದೇ ವಿಶ್ವವಿದ್ಯಾಲಯಗಳಲ್ಲ, 7 ವಿಶ್ವವಿದ್ಯಾಲಯಗಳಿಗೆ ಅನುದಾನ ಕೊಟ್ಟಿಲ್ಲ ಅಂತ ಮೊನ್ನೆ ವಿಜಯವಾಣಿಯಲ್ಲಿ ಪತ್ರಿಕೆಯಲ್ಲಿ ಬಂತು.
ಅಂತ ನಮಗೂ ಕೂಡ ಕೇಳಿದ್ರು. ನಾವು ಅದೇ ವಿಷಯವನ್ನು ಹೇಳಿದ್ವಿ. ನಾವು ಅವರು MLC ಇದ್ದಾರೆ, ಅವರು ವಿಧಾನ ಪರಿಷತ್ತಲ್ಲೂ ಕೂಡ ಪ್ರಶ್ನೆ ಮಾಡಿದ್ರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸರ್ಕಾರದ ಹಂತದಲ್ಲಿ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿದ ವಿಶ್ವವಿದ್ಯಾಲಯಗಳಿಗೆ ಪ್ರಿಂಟರ್, ಕಂಪ್ಯೂಟರ್, VCಗಳಿಗೆ ಪೇಮೆಂಟ್ ಕೊಡೋದಕ್ಕೆ ದುಡ್ಡಿಲ್ಲ ಇವರ ಹತ್ರ. ಈ ರೀತಿಯಾಗಿ ಸರ್ಕಾರ ಇವತ್ತು ಶೈಕ್ಷಣಿಕ ಕ್ಷೇತ್ರವನ್ನ ಮತ್ತು ವಿದ್ಯಾರ್ಥಿಗಳನ್ನ ಪೂರ್ತಿ ಕಡೆಗಣಿಸ್ತಾ ಇದೆ. ಸರ್ಕಾರಕ್ಕೆ ಮತ್ತು ವಿಶ್ವವಿದ್ಯಾಲಯಗಳಿಗೆ ಮುಟ್ಟಿಸ್ಬೇಕು. ಮತ್ತು ನಮ್ಮ ಜನಪ್ರತಿನಿಧಿಗಳು ಏನಿದ್ದಾರೆ ಅವ್ರಿಗೂ ಕೂಡ ನಾವು ಮನವಿ ಕೊಟ್ರೆ ಇದರಿಂದ ಪ್ರಯೋಜನ ಆಗೋದಿಲ್ಲ. ಆ ಮನವಿ ಪತ್ರವನ್ನ ಓದ್ತಾರೆ, ಅದನ್ನೇನೋ ಮೇಲ್ ಮಾಡ್ತಾರೆ, ಮುಗಿದ್ ಬಿಟ್ಬಿಡ್ತಾರೆ. ಹೋರಾಟದ ಬಿಸಿಯನ್ನ ಇವತ್ತು ವಿದ್ಯಾರ್ಥಿಗಳು ನಾವೆಲ್ಲರೂ ಕೂಡ ಹಿಂದಿನ ನಾವೆಲ್ಲರೂ ಕೂಡ ಸ್ವತಂತ್ರದ ನಂತರದಲ್ಲೂ ಕೂಡ ಮತ್ತು ಸ್ವತಂತ್ರದ ಆದ್ಮೇಲೂ ಕೂಡ ಹೋರಾಟಗಳನ್ನ ಬಹಳ ವಿದ್ಯಾರ್ಥಿ ಶಕ್ತಿ ಕಟ್ಟಿದಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಸಮಸ್ಯೆಯನ್ನು ಕೂಡ ನಾವು ದೊಡ್ಡ ಹಂತದಲ್ಲಿ ಇದನ್ನ ವಿದ್ಯಾರ್ಥಿ ಒಂದು ಆಂದೋಲನವಾಗಿ ತೆಗೆದುಕೊಂಡು ಹೋಗೋಣ. ಯಾವ್ದೋ ಒಬ್ಬ ರಾಜಕಾರಣಿ ಹತ್ರ ಹೋಗಿ ಕೂತ್ಕೊಳ್ಳೋದು ಬೇಡ. ಸರ್ಕಾರ ಅನ್ನೋದು ನಮ್ಮ ವ್ಯವಸ್ಥೆ, ಆ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡೋಣ ಮತ್ತು ವಿಶ್ವವಿದ್ಯಾಲಯವನ್ನು ಪ್ರಶ್ನೆ ಮಾಡೋಣ. ಆಗ ನಮ್ಮ ಹತ್ರನೇ ನಾವು ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ರೆ MLCನೂ ಬರ್ತಾರೆ, ಎಲ್ಲರೂ ನಮ್ಮ ಹತ್ರನೇ ಬರ್ತಾರೆ. ಅದಕ್ಕೆ ಅವ್ರನ್ನ ನಮ್ಮ ಹತ್ರ ಕರೆಸ್ಕೊಂಡು ನಮ್ಮ ಸಮಸ್ಯೆಯನ್ನು ಹೇಳುವಂತ ಪ್ರಯತ್ನ ಮಾಡೋಣ.